Amrutha Jnaana Vaahiniಗೆ ಸ್ವಾಗತ. ಈ ವರ್ಷದ ಕೊನೆಯ ಚಂದ್ರಗ್ರಹಣ 7 ಸೆಪ್ಟೆಂಬರ್ ಭಾದ್ರಪದ ಮಾಸದ ಪೌರ್ಣಮಿಯಂದು ನಡೆಯಲಿದೆ. ಭಾರತದಲ್ಲಿ ಗೋಚರಿಸುವ ಕಾರಣ ಆಚರಣೆಗಳನ್ನು ಪರಿಗಣಿಸಲಾಗುವುದು. ಪೂರ್ವಭಾದ್ರಪದ ನಕ್ಷತ್ರ, ಕುಂಭರಾಶಿಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಏರ್ಪಡುತ್ತಿದೆ. ಈ ಗ್ರಹಣವು ಸೆಪ್ಟೆಂಬರ್ 7 ರ ರಾತ್ರಿ 9 ಗಂಟೆ 57 ನಿಮಿಷಕ್ಕೆ ಪ್ರಾರಂಭವಾಗಿ 1 ಗಂಟೆ 27 ನಿಮಿಷಕ್ಕೆ ಗ್ರಹಣ ಮುಕ್ತಾಯವಾಗುತ್ತದೆ. ಒಟ್ಟಾರೆ 3 ಗಂಟೆ 30 ನಿಮಿಷ ಕಾಲ ಗ್ರಹಣ ಸಮಯವಾಗಿರುತ್ತದೆ. ಭೂಮಿಯ ನೆರಳು ಚಂದ್ರನನ್ನು ಆವರಿಸಿದಾಗ ಒಟ್ಟು ಚಂದ್ರಗ್ರಹಣ ಸಂಭವಿಸುತ್ತದೆ. ಮತ್ತು ಕತ್ತಲೆಯಾಗುವ ಬದಲು ಚಂದ್ರನು ಗಾಢಕೆಂಪು ಬಣ್ಣವನ್ನು ಪಡೆಯುತ್ತಾನೆ ಮತ್ತು ಬ್ಲಡ್ ಮೂನ್ ಎಂದು ಕರೆಯಲ್ಪಡುತ್ತಾನೆ. ಈ ಬಾರಿ ಭಾರತದಲ್ಲಿ ರಕ್ತ ಚಂದ್ರಗ್ರಹಣವು ದೇಶದ ಬಹುತೇಕ ಎಲ್ಲಾ ಭಾಗಗಳಿಂದ ಗೋಚರಿಸುತ್ತದೆ. ನೀವು ಈ ವಿದ್ಯಮಾನವನ್ನು ನೋಡಬಹುದಾದ ಪ್ರಮುಖ ನಗರಗಳು ಲಕ್ನೋ, ದೆಹಲಿ, ಕೋಲ್ಕತ್ತಾ, ಚೆನ್ನೈ, ಬೆಂಗಳೂರು, ಮುಂಬೈ, ಪುಣೆ, ಗೋವಾ ಮತ್ತು ಇನ್ನೂ ಹೆಚ್ಚಿನವು. ಗೋಚರತೆಯು ಸಹಜವಾಗಿ ಪ್ರದೇಶದಲ್ಲಿನ ಪರಿಸ್ಥಿತಿಗಳು ಮತ್ತು ಮಾಲಿನ್ಯದ ಪ್ರಮಾಣವನ್ನು ಅವಲಂಬಿಸಿರುತ್ತದೆ. ಜಾಗತಿಕ ಪ್ರದೇಶಗಳ ಬಗ್ಗೆ ಹೇಳುವುದಾದರೆ, ಬ್ಲಡ್ ಮೂನ್ ಚೀನಾ, ಪಶ್ಚಿಮ ಆಸ್ಟ್ರೇಲಿಯಾ, ಪೂರ್ವ ಆಫ್ರಿಕಾ, ರಷ್ಯಾ ಮತ್ತು ಅರಬ್ ರಾಷ್ಟ್ರಗಳಲ್ಲಿ ಗೋಚರಿಸುತ್ತದೆ. ಇದಲ್ಲದೆ ಅಲಾಸ್ಕಾದ ಪಶ್ಚಿಮ ಭಾಗಗಳು, ಪಶ್ಚಿಮ ಯುರೋಪ್ ಮತ್ತು ಯುಕೆಗಳಲ್ಲಿ ಭಾಗಶಃ ಚಂದ್ರಗ್ರಹಣ ಗೋಚರಿಸುತ್ತದೆ. ರಾತ್ರಿ 9:57ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 8ರಂದು ರಾತ್ರಿ 1:27ರವರೆಗೆ ಇರುತ್ತದೆ. ಮಂತ್ರ ಅನುಷ್ಠಾನ ಮಾಡುವವರು ಮತ್ತು ಸಾಧಕರು ಗ್ರಹಣ ಪ್ರಾರಂಭಕ್ಕೆ ಮುಂಚಿತವಾಗಿ ಸ್ನಾನ ಮತ್ತು ಗ್ರಹಣ ಮುಕ್ತಾಯವಾದ ನಂತರ ಸ್ನಾನ ಮಾಡುತ್ತಾರೆ. ಸಾಮಾನ್ಯ ಕುಟುಂಬಸ್ಥರು ಈ ನಿಯಮಗಳು ಪಾಲಿಸಬೇಕೆಂದಿಲ್ಲ. ಈ ಗ್ರಹಣವು ಮಧ್ಯರಾತ್ರಿಯಲ್ಲಿ ನಡೆಯುವುದರಿಂದ ಎಲ್ಲ ಮಲಗಿರುವ ಸಮಯ, ಹಾಗಾಗಿ ಗರ್ಭಿಣಿ ಸ್ತ್ರೀಯರು ತಮ್ಮ ಕೋಣೆಗಳ ಕಿಟಕಿಗಳಿಗೆ ಪರದೆಯನ್ನು ಹಾಕಿಕೊಂಡು ಮಲಗುವುದು ಉತ್ತಮ. ಒಂದು ಸಮಯ ಈ ವೇಳೆಯಲ್ಲಿ ಹಸಿವೆಯಾದರೆ ನೀರು ಅಥವಾ ಹಾಲು ಕುಡಿಯಬೇಕೇ ಹೊರತು ಆಹಾರ ಸ್ವೀಕರಿಸಬಾರದು. ಈ ದಿನ ಗ್ರಹಣದ 9 ಗಂಟೆ ಮುಂಚಿತವಾಗಿ ಆಹಾರ ಸ್ವೀಕರಿಸಬೇಕು. ಹಿರಿಯರು ಮತ್ತು ಆರೋಗ್ಯ ಸಮಸ್ಯೆ ಉಳ್ಳವರು ಮತ್ತು ಮಕ್ಕಳು ರಾತ್ರಿ 6ರ ಒಳಗೆ ಸೇವಿಸಬೇಕು. ಚಂದ್ರಗ್ರಹಣದ ಪ್ರಭಾವ ಪ್ರತ್ಯೇಕ ರಾಶಿಗಳ ಮೇಲಾಗುವ ಶುಭಾಶುಭ ಪ್ರಭಾವಗಳ ಬಗ್ಗೆ ತಿಳಿಯೋಣ. ಮೇಷರಾಶಿ. ಈ ರಾಶಿಯವರಿಗೆ 11ನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಧನ ಲಾಭವಾಗುವುದು, ಸುಖ ಸಾಧನೆಗಳ ಲಭ್ಯ, ವೃತ್ತಿಯಲ್ಲಿ ಒಳ್ಳೆ ಹಣಕಾಸಿನ ಲಾಭವಾಗುವ ಸಂಭವವಿದೆ. ಆದಾಯದ ಮೂಲಗಳು ಹೆಚ್ಚುವುದು, ಅನಿರೀಕ್ಷಿತ ಧನಾಗಮವಾಗುವುದು. 7 ಸೆಪ್ಟೆಂಬರ್ನಿಂದ ನಿಮ್ಮ ಖ್ಯಾತಿ ಹೆಚ್ಚಾಗುವುದು, ನೀವು ಬಯಸಿದ ಹಾಗೆ ಕೆಲಸಗಳು ನೆರವೇರುವುದು, ಪ್ರಮೋಷನ್, ಇನ್ಕ್ರಿಮೆಂಟ್ ಆಗಬಹುದು. ಹಣಗಳಿಕೆಗೆ ಇದು ಸುವರ್ಣ ಸಮಯ. ಹೊಸದಾದ ಪ್ರಯತ್ನಗಳು, ಹೊಸ ಆರಂಭಗಳು ಪ್ರಾಮುಖ್ಯತೆ ಪಡೆಯುವುದು, ಹೊಸ ಇನ್ಶೂರೆನ್ಸ್ ಹಾಗೂ ಹೊಸ ಆದಾಯಗಳು ಸೂಚಿಸುತ್ತದೆ. ತಂದೆಯಿಂದ ಲಾಭ, ಸೈಟ್ ಅಥವಾ ಹೊಸ ಮನೆ ಖರೀದಿ ಮಾಡುವ ಯೋಗವಿದೆ. ಕೆಲವು ಹಳೆಯ ಸಂಬಂಧಗಳನ್ನು ಕಳೆದುಕೊಳ್ಳಲು ಹಾಗೂ ಹೊಸದನ್ನು ಬೆಸೆದುಕೊಳ್ಳುವ ಸಮಯ.
ಸೋಷಿಯಲ್ ಮೀಡಿಯಾದಲ್ಲಿರುವವರು ಬಹಳ ಎಚ್ಚರದಿಂದಿರಿ. ನೀವಾಡುವ ಮಾತು, ಮಾಡುವ ಕೆಲಸಗಳು ಸಂಕಷ್ಟಕ್ಕೆ ಸಿಲುಕಿಸಬಹುದು. ಆಧ್ಯಾತ್ಮದಲ್ಲಿ ಹೆಚ್ಚಿನ ಒಲವು, ಆಸಕ್ತಿ ಬರುವುದು. ಸಾಧ್ಯವಾದಷ್ಟು ಭಕ್ತಿ ಮತ್ತು ಸಾಧನೆಗೆ ಹೆಚ್ಚಿನ ಮಹತ್ವ ನೀಡಿ. ಆತಂಕ, ಪದೇ ಪದೇ ಆರೋಗ್ಯದಲ್ಲಿ ಸಮಸ್ಯೆ, ಹೊಟ್ಟೆಯ ಸಮಸ್ಯೆ ಎದುರಿಸಬೇಕಾಗುವುದು. ಗರ್ಭಿಣಿಯರು ಹೆಚ್ಚಿನ ಜಾಗೃತಿ ವಹಿಸಬೇಕು. ತಂದೆಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಅಸಮಾಧಾನವಿರುವುದು. ಸ್ನೇಹಿತರಿಂದ ವಂಚನೆ, ನೌಕರಿಯಲ್ಲಿ ನಿಮಗಿಷ್ಟವಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ ಆಗಬಹುದು. ಹಿರಿಯ ಸಹೋದರ ಸಹೋದರಿಗೆ ಕಷ್ಟವಾಗಬಹುದು. ಹಳೆಯ ಮಿತ್ರರನ್ನು ತೊರೆದು ಹೊಸ ಮಿತ್ರರು ಸೇರುವರು. ಹೊಸ ನೆಟ್ವರ್ಕ್ ಬೆಳೆಯುವುದು. ನಿಮ್ಮ ಹೂಡಿಕೆಯ ವಿಷಯದಲ್ಲಿ ಬದಲಾವಣೆ ತರುವ ಸಮಯ. ನಿಮ್ಮ ತಾಯಿಯ ಕಡೆ ಗಮನವಹಿಸಿ, ಅವರ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರ: ಓಂ ನಮಃ ಶಿವಾಯ ಮಂತ್ರ ಪಠಿಸಿ. ವೃಷಭ ರಾಶಿ. ಈ ರಾಶಿಯವರಿಗೆ 10ನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಈ ಸಮಯದಲ್ಲಿ ನೀವು ಯಾವುದಾದರೂ ಅಂದರೆ ವ್ಯಾಪಾರ ಅಥವಾ ನಿಮ್ಮ ಕೆಲಸವನ್ನು ಬಿಡುವಿರಿ. ಇದು ಮತ್ತೊಂದು ಹೊಸ ಆವಿಷ್ಕಾರಕ್ಕೆ ಕಾರಣವಾಗಿ ಇದಕ್ಕಿಂತ ಉತ್ತಮವಾದದನ್ನು ಮಾಡಬಲ್ಲಿರಿ. ಇದು ಒಂದು ರೀತಿಯ ಪರಿವರ್ತನಾ ಸಮಯ. ಹಿಂದಿನಿಂದ ಮಾಡಿಕೊಂಡ ಕೆಲಸಗಳು ಬಿಟ್ಟು ಹೊಸದನ್ನು ಮಾಡುವ ಹಾಗೂ ಹೊಸ ರೀತಿಯಲ್ಲಿ ಮಾಡುವ ಮಸ್ಸಾಗುವುದು. ಕೆಲಸದ ಕಾರಣ ವಿದೇಶಿ ಪ್ರಯಾಣ ಮಾಡುವಿರಿ. ಜನಗಳೊಂದಿಗೆ ಹಾಗೂ ವೃತ್ತಿಯಲ್ಲಿ ಇರುವವರೊಂದಿಗೆ ವ್ಯವಹರಿಸುವಾಗ ಎಚ್ಚರವಿರಲಿ. ಡೀಪ್ ಮೆಡಿಟೇಷನ್ ಮಾಡಿ. ಆಧ್ಯಾತ್ಮ ಸಾಧನೆಗೆ, ಜಪ ಅನುಷ್ಠಾನಗಳಿಗೆ ಸಮಯ ಉತ್ತಮವಿದೆ. ನೀವು ಸಾಧನೆಯ ಪ್ರಯತ್ನ ಮಾಡುವಿರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಫಲವನ್ನು ಪಡೆಯುವಿರಿ. ಸಕಾರಾತ್ಮಕ ಹಾದಿಯಲ್ಲಿ ಅಭಿವೃದ್ಧಿ. ಪ್ರತಿಯೊಂದನ್ನು ಹೊಸದಾಗಿ ಕಾಣುವ ಮನಸ್ಥಿತಿಯನ್ನು, ಆವಿಷ್ಕಾರಕ ಮನೋಭಾವವನ್ನು ಬೆಳೆಸಿಕೊಂಡು ಸಮಾಧಾನಗಳನ್ನು ಹುಡುಕಬಲ್ಲಿರಿ. ಆದರೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಹಣಕಾಸಿನ ವಿಷಯದಲ್ಲಿ ಸೆಪ್ಟೆಂಬರ್ ಮಾಸ ಸಮೃದ್ಧ ಮಾಸ. ಅವಕಾಶಗಳು ದೊರೆಯುವುದು. ವಿದೇಶದಲ್ಲಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಉತ್ತಮವಾಗಿದೆ. ಲಾಭಗಳು ಕಾಣಬಹುದು. ವೃತ್ತಿಯಲ್ಲಿ ಯಶಸ್ಸು, ನೌಕರಿಯಲ್ಲಿರುವವರಿಗೆ ಪ್ರಮೋಷನ್ ದೊರೆಯುವ ಸಾಧ್ಯತೆ. ತಂದೆ ತಾಯಿ ಆರೋಗ್ಯದ ಕ್ಷೇಮಕ್ಕೆ ಒಳ್ಳೆಯದಲ್ಲ. ವಾಹನ ಅಪಘಾತಗಳಾಗಬಹುದು. ಗರ್ಭಿಣಿ ಸ್ತ್ರೀಯರು ತುಂಬಾ ಎಚ್ಚರ ವಹಿಸಬೇಕು. ಗ್ರಹಣದ ಆಸುಪಾಸಿನಲ್ಲಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಗ್ರಹಣದ ನಂತರ ಹೊಸ ಅವಕಾಶಗಳು ದೊರೆಯುವುದು. ಪರಿಹಾರ: ದೇವಿ ಮಂತ್ರ ಜಪಿಸಿ. ಮಿಥುನ ರಾಶಿ. ಇಲ್ಲಿ ಗ್ರಹಣವು 9ನೇ ಮನೆಯಲ್ಲಿ ನಡೆಯುತ್ತಿದ್ದು ಸಮಯ ಅನುಕೂಲಕರವಿಲ್ಲ. ಹಣಕಾಸಿನ ನಿರ್ಧಾರ ಗ್ರಹಣದ ಆಸುಪಾಸಿನಲ್ಲಿ ತೆಗೆದುಕೊಳ್ಳಬೇಡಿ. ದೂರ ಪ್ರಯಾಣಗಳಲ್ಲಿ ಎಚ್ಚರವಹಿಸಿ. ಸ್ಥಿತಿ ಸಮತೋಲನತೆಯ ಕಾಪಾಡಿಕೊಳ್ಳುವುದು ಮುಖ್ಯ. ಹೊಸ ಕೆಲಸ, ಹೊಸ ಬ್ಯುಸಿನೆಸ್ ಮಾಡಬಹುದು. ವಂಚಕ ಗುರುಗಳಿಂದ ಮೋಸಕ್ಕೊಳಗಾಗುವಿರಿ. ಶಾರ್ಟ್ಕಟ್ಗಳು, ಕೆಟ್ಟ ಕೆಲಸಗಳಿಂದ ದೂರ ಉಳಿಯಿರಿ. ಅನೈತಿಕ ಕಾರ್ಯಗಳಿಂದ ಸಮಸ್ಯೆಗಳಾಗಬಹುದು. ಉತ್ತಮ ಮಾರ್ಗದಲ್ಲಿ ನಡೆಯುವುದು ಮುಖ್ಯ. ಕುಟುಂಬದಲ್ಲಿ ಹಾಗೂ ವಿದ್ಯೆಯ ವಿಷಯದಲ್ಲಿ ಗೊಂದಲವಿರುವುದು. ಶಾಂತಿ.
ನೆಮ್ಮದಿಗಾಗಿ ನಿಮ್ಮ ಸಮರ್ಪಕ ಭಾವವಿರುವುದು ಮುಖ್ಯ. ನೀವು ಆಡುವ ಮಾತು ಅಪಾರ್ಥಕ್ಕೆ ದಾರಿ ಮಾಡಬಹುದು. ಹಾಗಾಗಿ ಮಾತಾಡುವಾಗ ಎಚ್ಚರ ಇಟ್ಟು ಮಾತಾಡಿ. ಒಡಹುಟ್ಟಿದವರು, ಮಿತ್ರರು ಮತ್ತು ನೆರೆಹೊರೆಯವರೊಡನೆ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಬರಬಹುದು. ಹಣಕಾಸಿನ ವಿಷಯಗಳಲ್ಲಿ ಒಮ್ಮತವಿರದಿರಬಹುದು. ಮಾತನಾಡುವಾಗ ಎಚ್ಚರವಿರಲಿ. ನೀವು ಆಡುವ ಮಾತು ತಪ್ಪಾಗಿ ಅರ್ಥೈಸಬಹುದು. ಕಾನೂನು ಸಮಸ್ಯೆಗಳು ಉದ್ಭವಿಸಬಹುದು. ಮಾರ್ಗದರ್ಶಕರ ಅಥವಾ ಸಂಗಾತಿಯ ಪೋಷಕರೊಡನೆ ವೈಚಾರಿಕ ಭಿನ್ನತೆ ಬರುವ ಸಾಧ್ಯತೆಯಿದೆ. ಮನಶಾಂತಿಗಾಗಿ ತೀರ್ಥಕ್ಷೇತ್ರ ದರ್ಶನ ಮಾಡಿ. ಮಿಥುನ ರಾಶಿಗೆ ಈ ಗ್ರಹಣ ಅಭಿವೃದ್ಧಿಗೆ ಪ್ರಮುಖ ಕಾರಣವಾಗಬಹುದು. ಪರಿಹಾರ: ಓಂ ನಮೋ ಭಗವತೆ ವಾಸುದೇವಾಯ ನಮಃ ಹೇಳಿಕೊಳ್ಳಿ. ಕಟಕ ರಾಶಿ. ಈ ರಾಶಿಗೆ 8ನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಇದು ಪರಿವರ್ತನಾ ಕಾಲವಾಗಿದೆ. ಆರೋಗ್ಯದ ಕಡೆ ಹೆಚ್ಚು ಗಮನವಹಿಸಬೇಕಾದ ಸಮಯ. ಸಮಸ್ಯೆಯಿದ್ದಲ್ಲಿ ವೈದ್ಯರ ಸಲಹೆ ಪಡೆದು ಔಷಧೋಪಚಾರ ಮಾಡಿಕೊಳ್ಳಿ. ಈ ಸಮಯದಲ್ಲಿ ತೊಂದರೆಗಳು ಎಲ್ಲಾ ವಿಷಯದಲ್ಲೂ ಕಾಣಿಸಿಕೊಳ್ಳುವುದು, ಕೆಲಸದ ಒತ್ತಡವಿರುವುದು, ಹೆಚ್ಚಿನ ಪರಿಶ್ರಮ ಪಟ್ಟಾಗಿಯೂ ಫಲಿತವಿಲ್ಲವೆನಿಸಬಹುದು. ಜಂಟಿ ಉದ್ಯಮ, ಪಿತ್ರಾರ್ಜಿತ ಹಾಗೂ ತೆರಿಗೆ ಸಮಸ್ಯೆಗಳು ಬರಬಹುದು. ಸಂಬಂಧಗಳಲ್ಲಿ ಭಾವನಾತ್ಮಕ ತೀವ್ರತೆ ಹಾಗೂ ಮಾನಸಿಕ ತುಮುಲತೆ ಇರುವುದು. ಸಮಾಧಾನದಿಂದ ಇರಬೇಕಾದ ಸಮಯ. ಚಂದ್ರನು ಮನಸ್ಸಿಗೆ ಕಾರಕ. ಹಾಗಾಗಿ ಮಾನಸಿಕವಾಗಿ ದೃಢವಾಗಿರಲು ಪ್ರಯತ್ನಿಸಿ. ಕೆಟ್ಟ ಜನರಿಂದ, ಕೆಟ್ಟ ಪ್ರದೇಶ ಹಾಗೂ ವಾತಾವರಣಗಳಿಂದ ದೂರವಿರಿ. ಹೆಸರು ಕೆಡುವ ಸಾಧ್ಯತೆ ಇದೆ. ಆಸ್ತಿ ವಿವಾದಗಳು ಬರಬಹುದು. ಹಿಂದೆ ನಿಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಅಥವಾ ಗುಟ್ಟಾಗಿಟ್ಟಿದ್ದ ವಿಷಯಗಳು ಈಗ ಹೊರಗೆ ಬರುವ ಸಂಭವವಿದೆ. ಶಾಂತಿಯಿಂದ ಈ ಸಮಯವನ್ನು ಕಳೆಯಿರಿ. ಆಧ್ಯಾತ್ಮದಲ್ಲಿ ತೊಡಗಿಸಿಕೊಳ್ಳಿ. ಮೆಡಿಟೇಷನ್ ಮಾಡಿ. ಗುಪ್ತ ವಿದ್ಯೆಯಲ್ಲಿ ಆಸಕ್ತಿ ಬೆಳೆಯಬಹುದು. ಪರಿಹಾರ: ಶಿವ ಮಂತ್ರ ಹಾಗೂ ಗಣಪತಿಯ ಜಪ ಮಾಡಿ. ಸಿಂಹರಾಶಿ. ಈ ಗ್ರಹಣವು ನಿಮ್ಮ ರಾಶಿಯ 7ನೇ ಮನೆಯಲ್ಲಿ ನಡೆಯುತ್ತಿದ್ದು, ವೈಯಕ್ತಿಕ ಹಾಗೂ ವ್ಯಾಪಾರಿ ಸಂಬಂಧಗಳಲ್ಲಿ ಅಸಮತೋಲನತೆ ತರುವುದು. ಹಣಕಾಸಿನ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಬಾಳ ಸಂಗಾತಿ ಮತ್ತು ಬಿಸಿನೆಸ್ ಪಾರ್ಟ್ನರ್ ಹಾಗೂ ನಿಮ್ಮ ನೆರೆಹೊರೆಯವರೊಡನೆ ಸಂಬಂಧಗಳನ್ನು ಸರಿಯಾಗಿ ಇಟ್ಟುಕೊಳ್ಳಬೇಕಿದೆ. ಸಿಂಹರಾಶಿಯವರು ನಿಮ್ಮ ಕೋಪ ಮತ್ತು ಅಹಂಕಾರದ ಮೇಲೆ ನಿಯಂತ್ರಣವಿಟ್ಟುಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಸಮಸ್ಯೆಗಳಾಗಬಹುದು. ವೃತ್ತಿಪರರು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದಲ್ಲಿ ಪರಿಣಿತರ ಸಲಹೆ ಪಡೆಯಿರಿ. ಅಸಂಪ್ರದಾಯಕ ಪ್ರೇಮ ಸಂಬಂಧ ಅಥವಾ ವಿವಾಹದಿಂದ ದೂರ ಉಳಿಯಿರಿ. ಇಲ್ಲವಾದಲ್ಲಿ ನಿಮ್ಮ ಚರಿತ್ರೆಗೆ ಧಕ್ಕೆ ಬರುವ ಸಾಧ್ಯತೆಯಿದೆ. ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಬರಬಹುದು. ಹೊಸದರ ಕಡೆಗೆ ಗಮನಹರಿಸುವ ಸಮಯ. ಸಂಬಂಧಗಳ ವಿಷಯವಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಅವಿವಾಹಿತರಿಗೆ ಮದುವೆ ನಿಶ್ಚಯವಾಗುವ ಯೋಗವಿದೆ. ಬಾಳಸಂಗಾತಿ ಆರೋಗ್ಯದಲ್ಲಿ ತೊಂದರೆ ಕಾಣಿಸಿಕೊಳ್ಳಬಹುದು. ಮಾತನಾಡುವಾಗ ಎಚ್ಚರವಿರಲಿ. ಇಲ್ಲದಿದ್ದಲ್ಲಿ ಸಮಸ್ಯೆಯಾಗುವ ಸಂಭವವಿದೆ. ಮೌನವಾಗಿರುವುದು ಸೂಕ್ತ. ಹೊಸ ಅಗ್ರಿಮೆಂಟ್ಸ್ ಮಾಡಿಕೊಳ್ಳುವುದು ಬೇಡ. ನಿಮ್ಮ ಸಂಗಾತಿ ಮತ್ತು ಬಿಸಿನೆಸ್ ಪಾರ್ಟ್ನರ್ ಒಡನೆ ಪ್ರಾಮಾಣಿಕವಾಗಿರಿ. ಪರಿಹಾರ: ಮಹಾಮೃತ್ಯುಂಜಯ ಮಂತ್ರ ಹೇಳಿಕೊಳ್ಳಿ. ದುರ್ಗಾ ಮಂತ್ರ ಪಠಿಸಿ. ಕನ್ಯಾ ರಾಶಿ.
ಗ್ರಹಣವು ಈ ರಾಶಿಯ ಆರನೇ ಮನೆಯಲ್ಲಿ ನಡೆಯುತ್ತಿದ್ದು, ರೋಗವರ್ಣ ಶತ್ರುವಿನ ಸ್ಥಾನವಾಗಿದ್ದರೂ ಒಳ್ಳೆಯದಾಗಿದೆ. ಈ ಗ್ರಹಣದ ಪ್ರಭಾವ ಮನಸ್ಸು ಅಶಾಂತವಾಗಿಸಬಹುದು. ಅಗ್ರೇಷನ್, ಆತಂಕ ಮತ್ತು ಅಹಂಭಾವದಿಂದ ದೂರ ಉಳಿಯಿರಿ. ಯಾರಿಗೂ ತಿರುಗಿ ಉತ್ತರ ನೀಡಬೇಡಿ. ಸುಮ್ಮನಿದ್ದರೆ ಸಮಸ್ಯೆ ತಡೆದಂತೆ. ಆರನೇ ಮನೆಯಲ್ಲಿನ ಗ್ರಹಣ ರೋಗ, ಋಣ, ಶತ್ರು ವಿಷಯದಲ್ಲಿ ನಿಮಗೆ ನಿರಾಳತೆ ನೀಡುವುದು. ಹಳೆಯ ರೋಗದಿಂದ ಬಳಲುತ್ತಿದ್ದರೆ ಅದಕ್ಕೆ ಪರಿಹಾರ ಹಾಗೂ ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗುವುದು. ಆರೋಗ್ಯಕ್ಕಾಗಿ ಹೆಚ್ಚಿನ ಖರ್ಚುಗಳಿರುವುದು. ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಕೆಟ್ಟ ಚಟಗಳನ್ನು ಬಿಡಲು ಮತ್ತು ಸಾಲ ತೀರಿಸಲು ಸಮಯ ಉತ್ತಮವಾಗಿದೆ. ಅಪ್ರಮಾಣಿಕ ಸಹೋದ್ಯೋಗಿಗಳ ಕಚೇರಿ ರಾಜಕೀಯದಿಂದ ಕೆಲಸದಲ್ಲಿ ಅಡೆತಡೆ ಅನುಭವವಾಗುವುದು ಅಥವಾ ನೀವು ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಗಮನವಹಿಸಬೇಕು. ಈ ಸಮಯದಲ್ಲಿ ನೀವು ಸಮಾಧಾನದಿಂದಿರಬೇಕು ಮತ್ತು ವಿವಾದಗಳಿಂದ ದೂರ ಉಳಿಯಿರಿ. ಕೆಲಸದಲ್ಲಿ ದೊಡ್ಡ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಜೂಜು, ಸ್ಪೆಕ್ಯುಲೇಷನ್ಸ್ನಲ್ಲಿ ಹಣ ನಷ್ಟವಾಗಬಹುದು. ಈ ಸಮಯದಲ್ಲಿ ವಿದೇಶ ಪ್ರಯಾಣವನ್ನು ತಪ್ಪಿಸುವುದು ಉತ್ತಮ. ಪರಿಹಾರ ಹನುಮನ ನಾಮ ಹೇಳಿಕೊಳ್ಳಿ. ಓಂ ಹನುಮತೆ ನಮಃ. ತುಲಾರಾಶಿ. ಈ ಗ್ರಹಣವು ತುಲಾರಾಶಿಯ ಐದನೇ ಮನೆಯಲ್ಲಿ ನಡೆಯುತ್ತಿದೆ. ಇದು ಬುದ್ಧಿ ವಿವೇಚನೆಯ ಮನೆಯಾಗಿದ್ದು ಇಲ್ಲಿನ ಗ್ರಹಣ ಅಷ್ಟು ಅನುಕೂಲಕರವಿಲ್ಲ. ಕ್ರಿಯಾತ್ಮಕ ಫೀಲ್ಡ್ ಅಲ್ಲಿರೋರಿಗೆ, ಕಲಾಕಾರರಿಗೆ, ಸ್ಟಾರ್ಟ್ ಅಪ್ಸ್ ಮಾಡುತ್ತಿರುವವರು ಗ್ರಹಣದ ಸಮಯ ಮುಗಿಯುವವರೆಗೂ ಎಚ್ಚರವಹಿಸಿ, ಸಮಸ್ಯೆಗಳು ಎದುರಾಗಬಹುದು. ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ಮೆಂಟ್ನಿಂದ ದೂರವಿರಿ. ಷೇರು ಮಾರುಕಟ್ಟೆಯಲ್ಲಿ ಅನವಶ್ಯಕ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ. ಸಹೋದ್ಯೋಗಿಗಳ ಸಹಕಾರ ನಿಮಗೆ ಈ ಸಮಯದಲ್ಲಿ ಸಿಗದಿರಬಹುದು. ಗರ್ಭಿಣಿಯರು ಹೆಚ್ಚಿನ ಜಾಗೃತಿ ವಹಿಸಬೇಕು. ನಿಮ್ಮ ಮಕ್ಕಳ ನಡವಳಿಕೆಯ ಮೇಲೆ ಗಮನವಿರಲಿ. ನಿಮ್ಮ ಮಕ್ಕಳ ಅಥವಾ ನಿಮ್ಮ ಮಿತ್ರವಲಯದಲ್ಲಿ ಅಪ್ರಮಾಣಿಕರಿಂದ ಎಚ್ಚರವಹಿಸಿ. ಈ ಸಮಯ ಮಕ್ಕಳೊಂದಿಗಿನ ಸಂಬಂಧಗಳನ್ನು ದೃಢಪಡಿಸಿಕೊಳ್ಳಲು ಉತ್ತಮವಾಗಿದೆ. ಮಕ್ಕಳಿಗಾಗಿ ಪ್ರಯತ್ನಿಸುತ್ತಿರುವವರು ಗ್ರಹಣದ 2-3 ವಾರಗಳ ನಂತರ ಪ್ರಯತ್ನಿಸಿ. ಆಗ ಸಮಯ ಅನುಕೂಲಕರವಿದೆ. ಹೊಸ ಆದಾಯ ಮಾರ್ಗಗಳು ತೆರೆದುಕೊಳ್ಳಬಹುದು. ಅದು ಹೆಚ್ಚಿನ ಸಂಬಳದ ಉದ್ಯೋಗವಾಗಿರಬಹುದು. ಈ ಸಮಯದಲ್ಲಿ ಪ್ರೇಮ ಪ್ರಸಂಗಗಳಲ್ಲಿ ಸಿಲುಕಬೇಡಿ. ಕೆಲವೊಂದು ಅನ್ಕನ್ವೆನ್ಷನಲ್ ಅಂದರೆ ಅಸಾಂಪ್ರದಾಯಿಕ ಸಂಬಂಧಗಳಲ್ಲಿ ಸಿಲುಕಬಹುದು. ಪರಿಹಾರ ದೇವಿ ಮಂತ್ರ ಜಪಿಸಿ. ವೃಶ್ಚಿಕ ರಾಶಿ. ಈ ರಾಶಿಯ ನಾಲ್ಕನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು ಬಹಳಷ್ಟು ಹಳೆಯದನ್ನು ತೊರೆದು ಹೊಸದನ್ನು ಸ್ವೀಕರಿಸುವ ಸಮಯ. ಅಸುರಕ್ಷಣಾ ಭಾವನೆ ಇರುವುದು, ಸಣ್ಣ ಪುಟ್ಟ ವಿಷಯಗಳಿಗೂ ಮನಸ್ಸು ವಿಚಲಿತವಾಗುವುದಲ್ಲದೆ ಅಶಾಂತವಾಗಿರುವುದು. ಮನೆಯಲ್ಲಿ ವಾದ ವಿವಾದಗಳಾಗದಂತೆ ನೋಡಿ. ಒಂದು ವೇಳೆ ವಿವಾದಗಳಾದಲ್ಲಿ ತಾಳ್ಮೆಯಿಂದ ನಿರ್ವಹಿಸಿ. ತಾಯಿ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಮಕ್ಕಳು ಓದಿನ ಕಡೆ ಹೆಚ್ಚು ಗಮನವಹಿಸಬೇಕು. ಮನೆಯಲ್ಲಿನ ಯಂತ್ರೋಪಕರಣಗಳಲ್ಲಿ ಸಮಸ್ಯೆ ಆಗಬಹುದು. ಕುಟುಂಬದಲ್ಲಿ ಹಾಗೂ ನಿಮ್ಮ ಮನೆಯ ವಾಹನಗಳಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. 7 ಸೆಪ್ಟೆಂಬರ್ನಿಂದ 21 ಸೆಪ್ಟೆಂಬರ್ವರೆಗೂ ಮನೆಯ ಖರೀದಿ ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನು ತಪ್ಪಿಸಿ. ಆಧ್ಯಾತ್ಮದ ಅರಿವು ನಿಮಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಸಹಕರಿಸುವುದು. ಭಾವನಾತ್ಮಕ ಅಸ್ಥಿರತೆಯ ಅನುಭವವಾಗುವುದು.
ತಾಯಿಯ ಆರೋಗ್ಯದ ಕಡೆ ಗಮನವಹಿಸಿ, ಸಮಸ್ಯೆಯಾಗುವ ಸಾಧ್ಯತೆಯಿದೆ. ಗ್ರಹಣ ಮುಗಿಯುವವರೆಗೂ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ, ಮೆಡಿಟೇಷನ್ ಮಾಡಿ. ಓಂ ನಮೋ ನಾರಾಯಣಾಯ ಮಂತ್ರ ಜಪಿಸಿ. ಧನುರಾಶಿ. ಈ ರಾಶಿಗೆ ಗ್ರಹಣವು ಮೂರನೆಯ ಮನೆಯಲ್ಲಿ ನಡೆಯುತ್ತಿದ್ದು ಉತ್ತಮವಾಗಿದೆ. ಒಡಹುಟ್ಟಿದವರೊಡನೆ ಹಾಗೂ ನೆರೆಹೊರೆಯವರೊಡನೆ ವಾಗ್ವಾದಗಳಲ್ಲಿ ತೊಡಗಬೇಡಿ. ಗ್ರಹಣದ ಆಸುಪಾಸಿನಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಸಣ್ಣ ಮತ್ತು ದೂರ ಪ್ರಯಾಣಗಳಿರುವುದು. ಗ್ರಹಣದ ನಂತರ ನಿಮ್ಮ ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುವುದು. ಹೊಸ ಕೆಲಸ ಹೊಸ ಹುಮ್ಮಸ್ಸಿನಿಂದ ಮಾಡುವಿರಿ. ಜನರ ಸಹಯೋಗ ದೊರೆಯುವುದು. ಪರಾಕ್ರಮ ವೃದ್ಧಿಯಾಗುವುದು. ಈ ಸಮಯ ನಿಮ್ಮ ಕೌಶಲ್ಯ ಮತ್ತು ಸಾಮಾಜಿಕ ಸಂವಾದಗಳಿಗೆ ಹೊಸ ಪ್ರಾರಂಭ. ನಿಮ್ಮ ನಿರ್ಧಾರಗಳು ಆತ್ಮವಿಶ್ವಾಸ ಮತ್ತು ಬಲವನ್ನು ಹೊಂದಿರುವುದು. ಬರಹಗಾರರು ಮತ್ತು ಮಸಾಜ್ ಥೆರಪಿಸ್ಟ್ಗಳ ಕೌಶಲ್ಯ ಹೊರಹೊಮ್ಮುವ ಸಮಯ. ನಿಮ್ಮ ಒಡಹುಟ್ಟಿದವರ ಅಥವಾ ನೆರೆಹೊರೆಯವರ ವಂಚನೆಗೆ ಒಳಗಾಗಿ ಭಿನ್ನಾಭಿಪ್ರಾಯಗಳು ಏರ್ಪಡಬಹುದು. ಸೋಷಿಯಲ್ ಮೀಡಿಯಾ ಮತ್ತು ಅಧಿಕೃತ ಮಾಹಿತಿಯ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಪರಿಹಾರ: ಪಿತೃಗಳಿಗೆ ತರ್ಪಣ ನೀಡಿ, ವಿಷ್ಣು ಜಪ ಮಾಡಿಕೊಳ್ಳಿ. ಮಕರ ರಾಶಿ. ಗ್ರಹಣ ಈ ರಾಶಿಯ ಎರಡನೇ ಮನೆಯಲ್ಲಿ ನಡೆಯುತ್ತಿದ್ದು, ಇದು ಕುಟುಂಬ ಹಾಗೂ ಹಣಕಾಸನ್ನು ಸೂಚಿಸುತ್ತದೆ. ನಿಮ್ಮ ಮೌಲ್ಯಗಳ ಪರೀಕ್ಷೆಯ ಸಮಯ. ನಿಮ್ಮ ಮನೆಯ ಸದಸ್ಯರೊಬ್ಬರ ವಂಚನೆ ಅಥವಾ ಅಪ್ರಾಮಾಣಿಕತೆ ಹೊರಬೀಳುವುದು. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರಬಹುದು. ನಿಮ್ಮ ಆಹಾರ ಕ್ರಮದ ಮೇಲೆ ಗಮನವಿರಲಿ. ಫುಡ್ ಪಾಯ್ಸನಿಂಗ್ ಆಗುವ ಸಾಧ್ಯತೆ ಇದೆ. ಮಾತಿನ ಮೇಲೂ ನಿಯಂತ್ರಣವಿರಲಿ. ನೀವು ಆಡುವ ಮಾತಿನಿಂದ ಸಮಸ್ಯೆಗಳಾಗಿ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳಾಗುವ ಸಂಭವವಿದೆ. ಗ್ರಹಣದ ಆಸುಪಾಸಿನಲ್ಲಿ ಯಾವುದೇ ಮುಖ್ಯ ಡೀಲ್ಗಳಿಗೆ ಸಹಿ ಹಾಕಬೇಡಿ. ಮುಂದಿನ ದಿನಗಳಲ್ಲಿ ಅದು ವ್ಯರ್ಥವೆನಿಸಬಹುದು. ಹೆಚ್ಚಿನ ಪ್ರಮಾಣದ ಖರೀದಿಗಳನ್ನು ಮಾಡಬೇಡಿ. ಹಣಕಾಸಿನ ಅಸ್ಥಿರತೆಯಿಂದ ಒತ್ತಡಕ್ಕೆ ಒಳಗಾಗುವಿರಿ. ವಂಚಕ ಹಣಕಾಸಿನ ಆಫರ್ಗಳ ಬಗ್ಗೆ ಎಚ್ಚರ. ಮಾತಿನಲ್ಲಿ ನಮ್ರತೆ ಇರಲಿ. ನೆಂಟರಿಂದ ನಿಮಗೆ ಅಶುಭ ಸಮಾಚಾರ ಸಿಗಬಹುದು. ಗ್ರಹಣದ ನಂತರ ನಿಮಗೆ ಒಳ್ಳೆಯದಾಗುವುದು. ಉತ್ತಮ ಸುದ್ದಿಯನ್ನು ಕೇಳುವಿರಿ. ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಮೆಡಿಟೇಷನ್ ಮಾಡಿ. ಶಿವ ಮತ್ತು ಲಕ್ಷ್ಮೀ ದೇವಿಯ ಜಪ ಮಾಡಿ. ಕುಂಭರಾಶಿ. ಗ್ರಹಣವು ಒಂದನೇ ಮನೆ ಅಂದ್ರೆ ಲಗ್ನ ಭಾವದಲ್ಲಿಯೇ ನಡೆಯುತ್ತಿದ್ದು ಬಹಳಷ್ಟು ಬದಲಾವಣೆಗಳಾಗುವ ಸಮಯ. ಈ ಬದಲಾವಣೆಗಳನ್ನು ಸ್ವೀಕರಿಸಬೇಕಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದನ್ನು ಕಾಣುವಿರಿ. ಮೆಂಟಲ್ ನರ್ವಸ್ನೆಸ್ ಇರುವುದು, ಕಾನ್ಫಿಡೆನ್ಸ್ ಕಮ್ಮಿಯಾಗಬಹುದು. ಸಣ್ಣ ಸಣ್ಣ ವಿಷಯಗಳಿಗೂ ಚಿಂತಿತರಾಗುವಿರಿ. ಡಿಪ್ರೆಷನ್ಗೆ ಹೋಗುವ ಸಾಧ್ಯತೆ ಇದೆ. ನಿಮ್ಮ ಹಾಗೂ ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಸಮಸ್ಯೆಗಳು ಕಂಡುಬರಬಹುದು. ಮಾನಸಿಕವಾಗಿ ದೃಢವಾಗಿರಬೇಕಾದ ಸಮಯ ನಿಮ್ಮದು. ಕುಂಭಲಗ್ನವಾದಲ್ಲಿ ನೀವು ಸೆಲ್ಫ್ ಸೆಂಟರ್ಡ್, ಅಗ್ರೆಸಿವ್, ಸ್ವಾರ್ಥಿಯಾಗುವ ಸಾಧ್ಯತೆ ಇದೆ. 7 ಸೆಪ್ಟೆಂಬರ್ನಿಂದ 21 ಸೆಪ್ಟೆಂಬರ್ವರೆಗೂ ಇರುವ ಕೆಲಸ ಬಿಡುವುದಾಗಲಿ, ಮನೆ ಖರೀದಿ ಮಾಡುವುದಾಗಲಿ ಮಾಡಬೇಡಿ. ನಿಮ್ಮ ಸ್ವಭಿವೃದ್ಧಿಗಾಗಿ ಹಳೆಯ ರೀತಿನೀತಿ ಹಾಗೂ ಹಳೆಯ ಅಭ್ಯಾಸಗಳನ್ನು ತೊರೆಯುವಿರಿ. ಆಧ್ಯಾತ್ಮದ ಮೇಲಿನ ಒಲವು ಹೆಚ್ಚುವುದು. ಇದನ್ನು ನಿಮ್ಮ ವೃತ್ತಿಯಲ್ಲಿಯೂ ಬಳಸಿಕೊಳ್ಳುವಿರಿ. ಗುರುಗಳ ಪ್ರಭಾವದಿಂದ ಈ ಗ್ರಹಣವು ನಿಮಗೆ ಸಕಾರಾತ್ಮಕ ಫಲ ನೀಡುವುದಲ್ಲದೆ ಜ್ಞಾನವನ್ನು ನೀಡುವುದು.
ಪರಿಹಾರ: ಶಿವ ಮತ್ತು ಹನುಮನ ಜಪ ಮಾಡಿ. ಮೀನರಾಶಿ. ಈ ಗ್ರಹಣ 12ನೇ ಮನೆಯಲ್ಲಿ ನಡೆಯುತ್ತಿದ್ದು, ಇತರ ಗ್ರಹಗಳ ಪೂರಕ ಬೆಂಬಲವಿಲ್ಲದ ಕಾರಣ ಈ ರಾಶಿಯವರು ಎಚ್ಚರಿಕೆ ವಹಿಸಬೇಕು. ಆಧ್ಯಾತ್ಮದ ಹಿನ್ನೆಲೆ ಇಲ್ಲದವರು ಆತಂಕ, ಕೆಲಸದಲ್ಲಿ ಭಯ, ನಿಮ್ಮ ಕೆಲಸದ ಅಥವಾ ವೈಯಕ್ತಿಕ ಜೀವನದ ಗುಪ್ತ ಶತ್ರುಗಳು ಹೊರಬೀಳುವರು. ಅಜೀರ್ಣ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು, ನಿದ್ರೆಯಲ್ಲಿ ಸಮಸ್ಯೆ ಆಗಬಹುದು, ಮೆಂಟಲ್ ಟೆನ್ಷನ್ ಹೆಚ್ಚಾಗುವುದು. ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು, ಇಲ್ಲದಿದ್ದರೆ ನಷ್ಟವಾಗುವ ಸಂಭವವಿದೆ. ಖರ್ಚುಗಳು ಹೆಚ್ಚಿರುವ ಕಾರಣ ಯೋಜಿಸಿ, ಅವಶ್ಯಕತೆಯಿದ್ದಲ್ಲಿ ಮಾತ್ರ ಖರೀದಿಸಿ. ನಿಮ್ಮ ಪ್ರೇಮ ಸಂಬಂಧಗಳು ಕೆಟ್ಟ ರೀತಿಯಲ್ಲಿ ಹೊರಬಂದು ನಿಮಗೆ ಅವಮಾನವಾಗಬಹುದು. ಕೇಸ್ ಮೊಕದ್ದಮೆಗಳನ್ನು ಎದುರಿಸಬೇಕಾಗಬಹುದು. ಹಾಗಾಗಿ ಹೆಚ್ಚಿನ ಗಮನವಹಿಸಿ. ನಿದ್ರೆ ಸಮಸ್ಯೆಗಳು ಬರಬಹುದು, ಮೈನೋವು ಬರುವ ಸಾಧ್ಯತೆಯಿದೆ. ಆದ್ದರಿಂದ ಹೆಚ್ಚಿನ ದೈಹಿಕ ಚಟುವಟಿಕೆಗಳಿಂದ ದೂರವಿರಿ. ಪರಿಹಾರ: ದಾನ ಧರ್ಮಗಳನ್ನು ಮಾಡಿ. ಗುಡ್ಡದ ಮೇಲಿರುವ ದೇವರ ದರ್ಶನ ಮಾಡಿ. ವಿಷ್ಣು ಸ್ಮರಣೆ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ Subscribe ಮಾಡಿ, ಲೈಕ್ ಮಾಡಿ, Share ಮಾಡಿ, ತಪ್ಪದೇ Bell Icon press ಮಾಡಿ.